ಇದು ಮುಖ. ಹ್ಯಾಪಿ ರಕ್ಷಾಬಂಧನ ಅಕ್ಕ. Thank you.
ಎಷ್ಟೊತ್ತರ ಮಾತು ಕೇಳಿಸ್ಕೊತಾ ಸುಜಾ ಅಲ್ಲಿಗೆ. ಅಲ್ಲ ನೋಡು, ಈ ಬೊಂಬೆ ತರ ಇರೋದು ಒಳಗೆ ಏನ್ ಸಿಸ್ಟಮ್ ಇರ್ಬೋದು?
ಕಾರ್ಪೆಟಿಂಗ್ ಕೆಲಸಕ್ಕೂ ಕೂಡ ರೆಡಿ ಆಗ್ತಾ ಇದೆ. ಇವರೇನೆ ನಮ್ಮನೆ
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಮುಕ್ತೇಶಾಯ ಶಂಭಾಯ ಮಹಾದೇವಾಯ ತೇ ನಮಃ.
ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ 10:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಗೊತ್ತಾ ಇದೆ, ಇವತ್ತು ವಾರ ಆಗಿರೋದ್ರಿಂದ ಜೊತೆಗೆ ಹುಣ್ಣಿಮೆ ಕೂಡ ಇದೆ, ಅದ್ರ ಜೊತೆಗೆ ಒಂದು ಇವತ್ತು ರಕ್ಷಾಬಂಧನ ಕೂಡ ಇದೆ. ಹಾಗಾಗಿ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆನೂ ಕೂಡ ಆಗಿದೆ. ಅದೆಲ್ಲ ಆದಮೇಲೆ ಇವತ್ತು ತಿಂಡಿಗೆ ಬಂದು ನಾನು ಏನೂ ಕೂಡ ಮಾಡಿಲ್ಲ. ಹಸ್ಬೆಂಡ್ಗೆ ಬೆಳಗ್ಗೆನೇ ಸಿರಿಧಾನ್ಯದ ಗಂಜಿ ಕೊಟ್ಟಿದ್ದೆ. ಅದ್ರ ಜೊತೆಗೆ ಇವಾಗ ಬಂದು ತಿಂಡಿ ಏನು ಮಾಡೋದು ಬೇಡ ಅಂತ ಹೇಳಿ ಒಬ್ಬಟ್ಟನ್ನ ತಟ್ಬಿಟ್ಟೆ. ಹಾಲು ಒಬ್ಬಟ್ಟು ತಿನ್ಕೊಬಿಡ್ಲಿ. ಹಬ್ಬದಲ್ಲಿ ಮಾಡಿದ್ದು ಸ್ವಲ್ಪ ಹಿಟ್ಟಿತ್ತು, ಅದು ನನಗೆ ಫ್ರಿಡ್ಜಲ್ಲೇ ಇಟ್ಬಿಟ್ರೆ ಸುಮ್ಮನೆ ನಾಳೆ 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 ಅಂದ್ಕೊಂಡು ವೇಸ್ಟ್ ಆಗೋಗುತ್ತೆ. ಹಂಗಾಗಿ ಈಗ ತಿಂಡಿ ಕೊಟ್ಬಿಟ್ರೆ ತಿನ್ಕೊಬಿಡ್ತಾರೆ. ಅದಾದಮೇಲೆ ಅಡುಗೆ ಮಾಡಿದ್ರಾಯ್ತು ಅಂತ ಹೇಳಿ ಒಬ್ಬಟ್ಟನ್ನ ಮಾಡಿದೆ. ಅದರ್ವೈಸ್ ಹೊರಗಡೆ ಹೋದರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ, ನನ್ನ ಹಿಂದಿನ ವೀಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ನಮ್ಮ ಮನೆಯಲ್ಲಿ ಆಲ್ಟ್ರೇಷನ್ ಕೆಲಸ ನಡೀತಾ ಇದೆ. ಆ ಕೆಲಸ ಒಂದು ಇಲ್ಲಿ ಹಿಂದೆಗಡೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಕಿತ್ತಿದ್ದಾರೆ. ಇವಾಗ ಹೋಗಿ ಆ ಕಡೆಯಿಂದನೇ ಮುಗಿಸ್ಕೊಬಂದ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಬರ್ತಾ ಇದ್ದಾರೆ. ಏನು ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ, ಯಾವ ಕೆಲಸ ನಡೀತಾ ಇದೆ, ಇದರ ಒಂದು ಮಾಹಿತಿನ ಖಂಡಿತವಾಗ್ಲೂ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೀವು ಈ ಸಾರಿ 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 ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಒಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಿಮ್ಮ ಜೊತೆ ಶುರು ಮಾಡ್ತಾ ಇದ್ದೀನಿ. ಎಲ್ಲೂ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಹೆಂಗಿತ್ತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ಸಿಗ್ತೀನಿ. ಇವಾಗ ಫಸ್ಟು ತಿಂಡಿ ತಿನ್ಕೋತೀನಿ, ಆಯಿತಾ? ಟೈಮ್ ಬಂದು ಆಗಲೇ ಹೇಳಿದ್ನಲ್ಲ, 10:30 ಆಗಿದೆ. ಹೊಟ್ಟೆ ಹಶ್ವಾಗ್ತಾ ಇದೆ. ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿರ್ತೀವಲ್ವ, ಹಶ್ವಾಗ್ತಾ ಇದೆ. ಸೊ ಬೆಳಗ್ಗೆಯಿಂದ ಒಂದು ಡ್ರಾಪ್ ನೀರು ಕೂಡ ಕುಡ್ದಿಲ್ಲ. ಇವಾಗ ಫಸ್ಟು ಒಬ್ಬಟ್ಟು ತಿಂಡಿ ಅನ್ನೋದಕ್ಕಿಂತ ಒಬ್ಬಟ್ಟು ತಿನ್ಕೊಬಿಡ್ತೀನಿ, ಅದಾದಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಎರಡೆರಡು ಕಡೆ ಸಂಪಾದನೆ.
ಎಲ್ಲಣ್ಣ ತೋರಿಸ್ತೀನಿ ನಮ್ಮ ಮನೇಲಿ ಮಾಡ್ತಾ ಇರೋ ಗತ್ತಿನ. ನೋಡಿ ಫ್ರೆಂಡ್ಸ್, ಇವತ್ತು ಬಂದು ಈ ಸೈಡ್ ಅಗಿಯಕ್ಕೆ ನಿಂತವ್ರೆ, ಬೆಳಗ್ಗೆಯಿಂದ ಅಗಿತವ್ರೆ. ಇಲ್ಲಿ ತನಕ ಬಂದೈತೆ.
ಆಲ್ಮೋಸ್ಟ್ ಸಾಯಂಕಾಲಕ್ಕೆ ಮುಗಿಯುತ್ತೆ.
ಆದ್ರೆ ಈ ಸೈಡ್ ಅಷ್ಟು ಬಿಸಿಲು ಬರಲ್ಲ, ಇವತ್ತೇ ಇಷ್ಟೊಂದು ಬಿಸಿಲು ಬರ್ತಾ ಇರೋದು.
ಹಾಂ.
ಅದೇ ನಮ್ಮ ಟೈಮ್ ಚೆನ್ನಾಗಿಲ್ಲ ಅಷ್ಟೇ.
ಓ, ಈ ಸೈಡು ನನಗೆ ಪಾತ್ರೆ ಗೀತ್ರೆ ಒಣಗಾಕ ಕಿಟ್ಟಾಗ ಅದೇ ಅನಿಸ್ತ, ಬಿಸಿಲೇ ಬರೀಕಿಲ್ವಲ್ಲ ಬಿಸಿಲೇ ಬರೀಕಿಲ್ವಲ್ಲ ಅಂತ.
ಹ್ಞೂ.
ಇವತ್ತು ಎಷ್ಟೊಂದು ಬಿಸಿಲು ಕಾಣಿಸ್ತದೆ.
ಆದರೆ ಬಿಸಿಲೂ ಮತ್ತೆ ಜಾಗ ಒಂಥರ ಹಿಂಸೆ ಆದಂಗೆ ಆಗ್ತದೆ ನಮಗೆ ಮಣ್ಣು ಹಾಕೊಳಕ್ಕೆ.
ಅಂದ್ರೆ ಇಷ್ಟೇ ಅಲ್ವಾ ಇರೋದು.
ಮಣ್ಣು ಹಾಕೊಳಕ್ಕೆ ಹಿಂಸೆ, ಎಲ್ಲ ಹೊರಗಡೆ ಹೋಗ್ಬೇಕಲ್ಲ ಮಣ್ಣು.
ಹ್ಞೂ, ಹಿಂಗೆ ಹಾಕತ್ತಾ ಇದ್ದೀರ ಅದು ಮುಚ್ಚಕ ವಾಪಸ್ಸು.
ಮತ್ತೆ ಇದು ಒಂದು ಲೆವೆಲ್ಗೆ ತಗೋಬೇಕು.
ಹ್ಞೂ
ಅಲ್ಲಿಂದ ವಾಟೆ ಬರುತ್ತಲ್ಲ, ಅದು ನಾವು ಬಸ್ಲು ಮನೆಯಿಂದ ಬಂದಿದ್ದು, ಅಲ್ಲಿ ಬಂದು ಅಲ್ಲಿಗೆ ಜಂಪ್ ಆಗಬೇಕು. ಅಲ್ಲಿಗೆ ಒಂದು ಅಡಿ ಏನೋ ತಗೊಂಡು ಬಂದು ಜಂಪ್ ಮಾಡಿ ಬಂದು ಅಲ್ಲಿ ತೊಗೊಂಡು ಹೋಗ್ಬೇಕು.
ಈ ಮಣ್ಣು ಹಾಕಕ್ಕೆ ಮುಚ್ಚಕ್ಕೆ. ಈ ಮಣ್ಣು ಆದಿದ ಮಣ್ಣು ಹಿಂಗೆ ಎಳಿತೀವಿ.
ಮತ್ತೆ ಈಗ ಎತ್ಕೊಂಡು ಹೋಗಿದ್ದೀವಲ್ಲ, ಆ ಮಣ್ಣೆಲ್ಲ ತಗೊಂಬಂದು ವಾಪಸ್ಸೇ ಹಾಕ್ಬೇಕು ಅಲ್ಲಿಗೆ.
ಈಗ ಎತ್ತೋಗಿದ ಆ ಮಣ್ಣ ತಿರ್ಗಾ ತರ್ತೀವಿ.
ಹ್ಞೂ ಫುಲ್ಲು ಎಷ್ಟು ಕಷ್ಟ ಬೀಳ್ತವ್ರೆ ನೋಡಿ ಈ ಬಿಸಿಲಲ್ಲಿ.
ಆಮೇಲೆ ಸಿಮೆಂಟ್ ಮುಚ್ತಾರೆ.
ನಮಗೆ 5 ನಿಮಿಷ ಬಂದು ಹೋಗೋಕ್ಕೆ ಬಿಸಿಲು ಅಂತ ಹಿಂಗೆ ಮುಚ್ಕೊ ಬರ್ತಾ ಇದ್ದೀವಿ.
ಇದೇನು ಬೇರ್ಗಳು ಇಷ್ಟೊಂದವೆ?
ತೆಂಗಿನ ಮರ.
ತೆಂಗಿನ ಮರ ಇತ್ತಲ್ಲ ಅಲ್ಲಿ ಆ ಕಡೆ ಅವ್ರದ್ದು, ಅದು ಹರಡ್ಬಿಟ್ಟಿರೋದು.
ಅವ್ರು ಬೇರೆ
ನಾವು ತೆಗೆಸ್ಬಿಟ್ಟು ಅಣ್ಣ ತೆಂಗಿನ ಮರನ, ಮೇಲ್ ಬಂದ್ಬಿಟ್ಟಿತ್ತು.
ಕಡ್ಡೆಯಾಗ
ಇಲ್ಲಿ ಕಾಂಪೌಂಡ್ ಅಲ್ಲಿ ಮೂಲೆಯಲ್ಲಿ ಹತ್ತು ಹಾಕಿದ್ದು, ಕಾಂಪೌಂಡ್ ಮೂಲೆಯಲ್ಲಿ ಒತ್ತಿಲಿ ಆಚೆಗೆ ಬಂದ್ಬಿಟ್ಟಿತ್ತು.
ಅಂದರೆ
ನಾವು ತೆಗೆದ್ಬಿಡಿ ಕಾಂಪೌಂಡ್ ಬಿದೈತಿತ್ತೆ ಅಂತಂದಿಕ್ಕೆ ತೆಗ್ದಾಕಿದ್ರು. ಅದು ಕೆಳಗಡೆ ಬಿಟ್ಕೊಂಡಿರೋದು ಏನು ಮಾಡ್ತೈತೆ
ಒಂದು ದಾರ ಸೋದು ಸಿಕ್ಕರು ಸಾಕಕ್ಕ, ಮನೇನೆ ಚಿತ್ರ ಹೇಳ್ಸಾಕ್ಬಿಡ್ತದದು.
ಹೇಳ್ಬಿಟ್ಟು ತೆಗ್ಸಿಸ್ಬಿಟ್ಟಿತ್ತು, ತೆಗೀರಿ ಅಂತವ.
ನೆಮ್ಮದಿ ಅದು.
ಇಲ್ಲಾಂದರೆ ಮನೆ ಎಲ್ಲ ಒಳಗಡೆ ಎಲ್ಲ ಹೋಗಿ ಎಲ್ಲ ಚಕ್ಕೆ ಪಕ್ಕೆ ಥರ ಇದ್ಬಿಡೋದು.
ನಡ್ರಿ ಸಾಕು, ಲಂಚ್ ಹೊರಟ್ಬಿಡಿ, ಈಗ ಊಟಕ್ಕೆ ಹೋಗೋಣ.
ನಿಮಿಷ.
ಈ ರೀತಿನಲ್ಲಿ ಕೆಲಸ ನಡೀತಾ ಇದೆ. ಹಾಗೆ ಮುಂದೆಗಡೆನೂ ತೋರಿಸ್ತೀನಿ. ನನ್ನ ಈ ವ್ಯವಸ್ಥೆ ನೋಡ್ತಾ ಇದ್ರೆ ಹೆಂಗಾಯ್ತೈತೆ ಗೊತ್ತಾ? ವಾರದ ದಿನ ಹಿಂಗೆ ಮಾಡಿಬಿಟ್ರೆ ಎಲ್ಲ ನೋರ್ಸಿ ಗುಡಿಸಿ ತೊಳೆದು ಬೆಳಗ್ಗೆ ಬೇಗನೆ ಎಲ್ಲನೂ ಮಾಡಿದರೆ ಇಲ್ಲಿ ನೋಡಿ ಕಾಣಿಸ್ತಿದ್ಯಾ? ಕಾಣಿಸ್ತಾ ಇದೆ ಅನ್ಕೋತೀನಿ. ಯಾವ ರೀತಿಯಲ್ಲಿ ಇದೆ ಪರಿಸ್ಥಿತಿ ನೋಡಿ. ಮಣ್ಣೆಲ್ಲ ತಂದು ಹಿಂಗೆ ಗುಡ್ಡೆ ಹಾಕ್ಕೊಂಡು ಇರಿ, ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಯಾರಿಗೆ ಬೇಕು ಈ ಕೆಲಸ? ಹೋಗೋಕ್ಕೂ ಮೇಲೆ ಹೋಗೋಕ್ಕೂ ಜಾಗ ಎಲ್ಲ ಹೆಂಗೆ ಹೋಗೋಣ ತೋರ್ಸೋಕ್ಕೆ. ನುಗ್ಗು ನುಗ್ಗ ಆಡ್ಕೊಂಡು ಈ ರೀತಿಯಲ್ಲಿ ಆಗ್ತಾ ಇದೆ. ಹಾಗೆ ಕುಕ್ಕರ್ ಸೌಂಡ್ ಕೇಳಿಸ್ತಾ ಇದೆಯಾ? ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮಾಡಬೇಕಲ್ವ, ಏನು ಕೆಲಸ ಇದ್ರೇನು ಹೊಟ್ಟೆಗೆ ಮಾಡ್ಕೊಂಡು ತಿನ್ನಲೇಬೇಕಲ್ಲ. ಹಂಗಾಗಿ ಅಯ್ಯಪ್ಪ ನುಕ್ಕೊಂಡು ಆಚೆಗೆ ಬರೋಷ್ಟರಲ್ಲೇ ಸಾಕಾಯ್ತದೆ ಪಾಪ. ಬಟ್ಟೆ ಎತ್ಕೊಬರಕ್ಕೆ ಏನು ಮಾಡೋದು? ಹಾಗೆ ಈ ರೀತಿನಲ್ಲಿ ನಡೀತಾ ಇರೋ ಕೆಲಸದ ನಡುವೆ ನಾನು ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡ್ಕೋಬೇಕಲ್ವ, ಹಂಗಾಗಿ ಅಡುಗೆ ಮಾಡ್ತಾಯಿದ್ದೆ. ಅಡುಗೆ ಬಂದು ಒಣ ತಡ್ನಿಕಾಳು ಸಾಂಬಾರು ಮಾಡ್ತಾಯಿದ್ದೆ. ನನ್ನ ಮಗ ಬಂದು ಹಪ್ಳ ಹಾಕೋತೀನಿ ಅಮ್ಮ, ಹಪ್ಳ ತಿನ್ನಬೇಕು ಅನ್ನಿಸ್ತೈತೆ ಅಂತ. ಸರಿ ಆಗಪ್ಪ ಹಾಕು ಅಂತ ಹೇಳಿದೆ. ನೋಡಿ ಅವನೇ ಹಾಕೋತಾವನೆ.
ಆದ್ರೆ ಕಾಲ್ ಎತ್ತಲ್ಲ ಫ್ರೆಂಡ್, ಎತ್ತಕ್ಕೆ ಅದಕ್ಕೆ ಇಲ್ಲಿ ತೂತ್ಕಾಲ್ ಹಿಂಗ್ ನಿಂತ್ಕೋತೀನಿ.
ತೋರ್ಸು.
ಬೆಳಿಬೇಕು, ನಾವೇನು ಮಾಡೋಕ್ಕಾಯ್ತದೆ? ಅವನೇನು 1ನೇ ಕ್ಲಾಸ್ 2ನೇ ಕ್ಲಾಸ್ ಹುಡುಗನ? ಫಿಫ್ತ್ ಸ್ಟ್ಯಾಂಡರ್ಡ್ ಆದರೂ ಇಷ್ಟುದ್ದ ಬೆಳೆದಿಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ? ನೋಡಿ ಎಷ್ಟು ಚೆನ್ನಾಗಿ ಅವ್ನಿಗೆ ಬೇಕಾಗಿರೋದು ಅವನೇ ತಯಾರಿ ಮಾಡ್ಕೋತಿದ್ದಾನೆ. ನಿಮ್ಮ ಮನೆಯಲ್ಲೂ ಹಿಂಗೆ ಮಾಡ್ಕೋತಾರೆ ನಿಮ್ಮ ಮನೆ ಮಕ್ಳುಗಳು? ಕಮೆಂಟ್ ಮೂಲಕ ತಿಳಿಸಿ. ಪಪ್ಪಣಿ ಆ ಕಡೆ ಫೋಕಸ್ ತಗೊಳ್ಳಲ್ಲ, ಬಿಸಿಲು ಇಲ್ಲಿ. ತಡ ಸ್ಮೈಲ್ ನೋಡಿ ಫ್ರೆಂಡ್ಸ್ ಹೆಂಗೆ ಕೊಡ್ತಾನೆ ಅಂತ ಕತೆ ಹುಡುಗ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ನಮ್ಮ ಸ್ನಾನದ ಮನೆಯಲ್ಲಿ ಬಂದು ಗುಂಡಿ ತೆಗಿತಾ ಇದ್ದಾರೆ. ಏನಕ್ಕೆ ಅಂತ ಹೇಳ್ತೀನಿ. ಹಾಗೆ ಅಲ್ಲಿಂದ ಮುಂದೆಗಡೆ ಬಾಗಿಲಿಂದ ಏನು ಗುಂಡಿನ ತೆಗಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದು ಬಂದು ಇವಾಗ ಫೈನಲ್ಲಿಗೆ ಬಂದು ನಿಂತಿದೆ ಅಂತ ಅಂದರೆ, ಸ್ನಾನದ ಮನೆ ಏನಿದೆ, ವಾಶ್ರೂಮ್ ಏನಿದೆ, ಅಲ್ಲಿ ಹತ್ತತ್ರ ಚೇಂಬರ್ ಕಲೆಕ್ಷನ್ ಕೊಡೋ ತನಕನೂ ಕೂಡ ಗುಂಡಿನ ತೊಗೊಬಂದಿದ್ದಾರೆ. ಸ್ನಾನದ ಮನೇಲಿ ಏನಪ್ಪ ಅಂತಂದರೆ ನಮಗೆ ಒಳಗಡೆ ಅಟ್ಯಾಚ್ ಟಾಯ್ಲೆಟ್ ಇರಲಿಲ್ಲ, ಆಮೇಲೆ ಇಂಡಿಯನ್ ಟಾಯ್ಲೆಟ್ ಇದ್ದಿದ್ದು. ಹಂಗಾಗಿ ವೆಸ್ಟರ್ನ್ ಕಮೋಡ್ ಕೂರಿಸ್ಕೊಳ್ಳೋಣ ಅಂತ ಹೇಳಿ ರೆಡಿನ ಮಾಡಿಸ್ತಾ ಇರೋದು. ಅದಾದಮೇಲೆ ಅಲ್ಲಿ ಮುಗಿಸುವಷ್ಟರಲ್ಲಿ ಹಸ್ಬೆಂಡು ಹೊರಗಡೆ ಹೋಗಿ ನೆನ್ನೆನೇ ನೋಡ್ಕೊ ಬಂದಿದ್ದರು ಸಾಮಗ್ರಿಗಳೆಲ್ಲ. ಇವಾಗ ಕಾರ್ಪೆಂಟರ್ನ ಕರ್ಕೊಂಡೋಗಿ ಅದನ್ನೆಲ್ಲ ತರಿಸಿ ನೀಟಾಗಿ ಕುಯ್ಸ್ಕೊಂಡು ಬಂದಿದ್ದಾರೆ. ಏನಕ್ಕಪ್ಪ ಈ ಸಾಮಾನು ಅಂತ ಅಂದರೆ, ನಮ್ಮ ದೇವ್ರ ಮನೆ ಬಾಗಿಲಿಗೆ ಆರ್ಚ್ನ ಮಾಡಿಸೋದಕ್ಕೆ ಅಂತ ಹೇಳಿ ತೊಗೊಬಂದಿದ್ದಾರೆ. ಇವಾಗೆಲ್ಲ ನೀಟ್ ಕಟ್ಟಾಗಿದೆ. ಡಿಸೈನರ್ ಅಂದರೆ ಚಿತ್ರ ಎಲ್ಲ ಕೊರೀತಾರಲ್ಲ, ಅವ್ರನ್ನ ಕರೆಸ್ಬಿಟ್ಟು ಈ ಐಟಮ್ಸ್ಗಳೆಲ್ಲ ಕೊಟ್ಟು ಕಳಿಸ್ಬೇಕು. ಅದನ್ನು ಕೂಡ ಬಂತು, ಅದನ್ನು ಕೂಡ ಕೆಳಗಡೆ ಇಳಿಸಿ ಸೈಡಿಗೆ ಇಡ್ತಾ ಇದ್ದಾರೆ. ಇನ್ನು ಅವ್ರ ಡಿಸೈನ್ ಸರ್ ಬಂದಮೇಲೆ ಅವ್ರ ಜೊತೆನೂ ಏನೇನಾಗುತ್ತೆ ಎಷ್ಟು ಅಂತೆಲ್ಲ ಮಾತಾಡಿಬಿಟ್ಟು ಅದಾದಮೇಲೆ ಅವರು ತೊಗೊಂಡೋಗ್ತಾರೆ ಆಯಿತಾ. ಅಲ್ಲಿ ತನಕ ಇಲ್ಲಿರಲಿ ಅಂತ ಹೇಳಿ ಕಾರ್ಪೆಂಟ್ರ್ ಮನೆಯಲ್ಲಿದ್ದಂಥ ಮರದ ಸಾಮಾನುಗಳೆಲ್ಲನೂ ತಂದು ಮನೆ ಹತ್ರ ಇಳಿಸ್ಕೊತಾ ಇದ್ದಾರೆ. ಒಂದೇಳ ಫ್ರೆಂಡ್ಸ್, ಹೊಸ ಮನೆಗಳನ್ನ ಕಟ್ಕೊಬಿಡ್ಬೋದು, ಬಟ್ ಈ ಇರೋ ಮನೆಗಳನ್ನ ಹಳೆ ಮನೆಗಳನ್ನ ಆಲ್ಟ್ರೇಷನ್ ಮಾಡಿಸೋದಿದೆಯಲ್ಲ, ತುಂಬ ಅಂದರೆ ತುಂಬಾ ತಲೆನೋವಿನ ಕೆಲಸ. ಈ ಕೆಲಸಗಳ ಮಧ್ಯದಲ್ಲಿ ನಮ್ಮ ಪಿಂಕುನಂತೂ ವಾಕಿಂಗ್ ಕರ್ಕೊಂಡೋಗಲೇಬೇಕು, ಇಲ್ಲ ಅಂತಂದರೆ ಕಚ್ಚೇ ಬಿಡ್ತಾನೆ ಅವನು. ಹಂಗಾಗಿ ನನ್ನ ಮಗ ಪಿಂಕುನ ಕೂಡ ವಾಕಿಂಗ್ಗೆ ಕರ್ಕೊಂಡೋಗಿದ್ದು ಬಂದ. ಕೆಲಸ ಎಲ್ಲ ನೋಡಿ ಈ ರೀತಿನಲ್ಲಿ ನಡೀತಾ ಇದೆ. ಚೇಂಬರ್ ಕಲೆಕ್ಷನ್ಗೆ ಪೈಪ್ಗಳು ಕೊಡೋದಿರ್ಬೋದು, ಮತ್ತು ಈಗ ಹೇಳಿದ್ನಲ್ಲ ಡಿಸೈನ್ ಕೆಲಸಕ್ಕೆ, ಆರ್ಚ್ ಕೆಲಸಕ್ಕೆ ಮರದ ಪಟ್ಟಿಗಳು ತರೋದಿರ್ಬೋದು, ಎಲ್ಲ ಕೆಲಸಗಳು ಈ ರೀತಿನಲ್ಲಿ ನಡೀತಾ ಇದೆ. ಎಷ್ಟೇ ಮಾಡಿದ್ರೂ ಕೆಲಸಗಳು ಮುಗಿಯಲ್ಲ ಫ್ರೆಂಡ್ಸ್. ಇರೋ ಹೇಳಿದ್ನಲ್ಲ, ಹೊಸ ಮನೆನ ಕಟ್ಟಿ ಹೆಂಗಾದರೂ ನಿಭಾಯಿಸ್ಕೊಂಡು ಬಂದ್ಬಿಡ್ಬೋದು. ಬಟ್ ಇರೋ ಮನೆಗಳಿಗೆ ಆಲ್ಟ್ರೇಷನ್, ಅದು ಅದೇ ಮನೆಯಲ್ಲಿ ನಾವು ವಾಸ ಇದ್ಕೊಂಡು ಆಲ್ಟ್ರೇಷನ್ ಮಾಡಿಸ್ತೀವಿ ಅಂತಂದರೆ ಮಾಡಿಸುವಷ್ಟ್ರಲ್ಲಿ ಸಾಕಾಗೋಗುತ್ತೆ. ಇನ್ನು ಅವರೆಲ್ಲ ಬಂದರು, ಇನ್ನು ಹಿಂದೆಗಡೆ ಗಾರೆ ಕೆಲಸ ಮಾಡೋರ್ಗಾಗಿರ್ಬೋದು, ಕಾರ್ಪೆಂಟರ್ಗಳಿಗಾಗಿರ್ಬೋದು, ಮತ್ತು ಡಿಸೈನರ್ ಮಾತಾಡೋರು ಕೂಡ ಬಂದರು. ಎಲ್ರಿಗೂ ಕೂಡ ಟೀ ಮಾಡಿಕೊಟ್ಬಿಡೋಣ ಅಂತ ಹೇಳಿ ನಾನು ಒಳಗಡೆ ಟೀನ ಇಡ್ತಾಯಿದ್ದೆ. ಟೈಮ್ ಸಂಜೆ ಬಂದು 4, 4:30 ಈ ಥರ ಆಗಿತ್ತು. ಇನ್ನು ಟೈಮಿಗೆ ಕರೆಕ್ಟಾಗಿ ಅವ್ರುಗಳಿಗೆಲ್ಲ ಟೀ ಅಂತೂ ಕೊಡಲೇಬೇಕು. ಹಂಗಾಗಿ ಟೀ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಬಂದೆ ನಾನು. ಟೀ ಮಾಡಿಕೊಡ್ತಾಯಿದ್ದೆ, ಅವರು ಮಾತಾಡ್ತಾ ಕೂತಿದ್ರು, ಅದು ಹೆಂಗಾಗ್ಬೋದು ಇದು ಹೆಂಗಾಗ್ಬೋದು ಅಂತ. ಇಷ್ಟೇ ಅಲ್ಲ, ಇನ್ನೂ ಕೂಡ ಆಲ್ಟ್ರೇಷನ್ ಕೆಲಸ ತುಂಬ ಅಂದರೆ ತುಂಬ ಇದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನನ್ನ ಡೈಲಿ ವ್ಲಾಗ್ಗಳ ಮಿಸ್ ಮಾಡದೆ ನೋಡಿ. ಪ್ರತಿದಿನ ನಮ್ಮ ಮನೆಯಲ್ಲಿ ಏನು ನಡೆಯುತ್ತೆ ಅಂತ ತಿಳಿಸೋದೇ ನನ್ನ ಕೆಲಸ ಆಗಿರುತ್ತೆ. ಅದನ್ನೆಲ್ಲ ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ನಿಮಗಿತ್ತು ಅಂತ ಅಂದರೆ ನಾನು ಮೊದಲೇ ರಿವೀಲ್ ಮಾಡಲ್ಲ ಏನೇನು ಮಾಡಿಸ್ತಿದ್ದೀವಿ ಅಂತ. ಅವಾಗವಾಗಷ್ಟೇ ಏನೇನು ಮಾಡಿಸ್ತಿದ್ದೀವಿ ಅದದು ಸ್ಟಾರ್ಟ್ ಆದಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ನೋಡಿ ಆಯಿತಾ. ನೋಡಿ ಇಲ್ಲಿ ಇವಾಗ ರಕ್ಷಾಬಂಧನ, ಅಕ್ಕ ತಮ್ಮನಿಗೆ ರಾಖಿ ಕಟ್ಟೋದಕ್ಕೆ ಶುರುವಾಯಿತು. ಅದಕ್ಕೋಸ್ಕರ ನನ್ನ ಮಗ ಬಂದು ಅವ್ರ ಅಕ್ಕನಿಗೆ ಗಿಫ್ಟ್ ತೊಗೊಬಂದು ಪ್ಯಾಕ್ ಮಾಡ್ಕೊತವನೆ. ಅವನೇ ಪ್ಯಾಕಿಂಗಿಗೆ ಜಾಸ್ತಿ ಚಾರ್ಜ್ ಹೇಳಿದ್ರು ಅಂತ ಹೇಳಿ ನಾನೇ ಪ್ಯಾಕ್ನ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ತವನೆ. ಏನು ತೊಗೊಬಂದಿದೆಯಾ ತೋರಿಸು ಅಂತ ಅಂದರೂ ತೋರಿಸಿಲ್ಲ. ಎತ್ಕೊಳಕ್ಕೆ ಹೋದರೆ ಮುಟ್ಟಕ್ಕೆ ಹೋದರೆ ಪಟಾರಂ ಕಿತ್ಕೊತಾನೆ. ಅದ್ರ ಜೊತೆಗೆ ಬಂದು ಚಾಕ್ಲೇಟ್ ಕೂಡ ತಂದಿಟ್ಕೊಂಡಿದ್ದಾನೆ, ಅವ್ರ ಅಕ್ಕನ ಫೇವ್ರೆಟ್ ಕಿಟ್ ಕ್ಯಾಟ್ ಚಾಕ್ಲೇಟ್ ತಂದಿಟ್ಕೊಂಡವನೆ, ಪ್ಯಾಕಿಂಗ್ ಮಾಡ್ತವನೆ. ಕುಶಾಲ್ ಸರಿ ಮಾಡ್ಕೊಳ್ಳಿ, ಅವನು ಟೈಮ್ ಆಗಿಬಿಡುತ್ತೆ. ನಾನು ಕೂಡ ಸಂಜೆ ಪೂಜೆಗೆ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡಬೇಕು. ಅಕ್ಕಂಗೋಸ್ಕರ ಸ್ಪೆಷಲಾಗಿ ಏನು ಗಿಫ್ಟ್ ತಂದವನೆ ಅಂತ ಗೊತ್ತಿಲ್ಲ. ಪ್ರತಿ ವರ್ಷವೂ ಅಷ್ಟೇ, ನಾನೇನು ಗಿಫ್ಟ್ ತಗೊಳ್ಳಲ್ಲ, ಕಾಸು ಮಾತ್ರ ನಮ್ಮದೇನೆ. ಅವರೇನೇನು ಕೂಡಿಟ್ಟು ಗೀಟಿಟ್ಟು ತಗೊಳ್ಳಲ್ಲ, ನಮ್ಮ ಹತ್ರನೇ ಕಿತ್ಕೊಂಡೋಯ್ತಾರೆ. ಆದರೆ ಗಿಫ್ಟ್ ಮಾತ್ರ ನಮಗೂ ಕೂಡ ತೋರಿಸಲ್ಲ. ನೋಡಿ ಏನು ಬುದ್ಧಿ ಕಲ್ತವ್ರೆ. ಮಾಡು ಬೇಗ ಬೇಗ ಆಯಿತು.
ಒಂದೇ ಕಟ್ಬೇಕು ತಾನೆ?
ಮೂರು ಜನ ಮನೆಯಲ್ವೇ?
ಥೋ, ಮೂರು ಜನನ್ನು ಒಂದೇ ಕಡೆ ಸೇರ್ಸಿ ಕಟ್ಬೇಕು ತಾನೆ
ಏನು
ರಾಖಿಯ?
ಎಲ್ಲೆಲ್ಲಿದ್ದೀರಿ ಅಲ್ಲಲ್ಲಿಗೆ ಬಂದು ಕಟ್ಟದ ಅಂತ.
ಹ್ಞೂ.
ಎಲ್ಲೆಲ್ಲಿದ್ದೀರಿ ಅಲ್ಲಲ್ಲಿಗೆ ಬಂದು ಕಟ್ಟೋಣ ಅಂತ ಸುಮ್ಮನೆ.
ಹ್ಞೂ. ಹೋದ ವರ್ಷ ಆಚೆ ವರ್ಷನ ನಾಲ್ಕು ಜನಕ್ಕೂ ಒಂದೇ.
ಐದು ಜನಕ್ಕೂ ಒಂದೇ ಕಟ್ಟೋದು.
ಹಾಂ, ಐದು ಜನಕ್ಕೂ ಒಂದೇ ಸಲ ಕಟ್ತಲ್ಲ.
ಈಗೇನು ಐದು ಜನ ಇದ್ದೀರಾ?
ಮೂರು ಜನಕ್ಕೆ ಕಟ್ಬೋದಿತ್ತು.
ತಲೆ ಕೈಗೆ ಕಟ್ಕೊಂಡು ನಾನೇ ಬೇಡ.
ಸ್ನೀಕರ್ಸ್ ಅದು 30 ರೂಪಾಯಿ ತಾನೆ? ಆ 30 ರೂಪಾಯಿ, 10 ರೂಪಾಯಿ, 10 ರೂಪಾಯಿ ಕರೆಕ್ಟ್, 10 ರೂಪಾಯಿ.
10 ರೂಪಾಯಿ ಅದು. ಹ್ಞೂ, ಎಷ್ಟು ರೂಪಾಯಿ? 30 ರೂಪಾಯಿ ಅಂತ.
ಎಷ್ಟು ಕಟ್ಟಿರ್ತಾನೋ ಇಲ್ವೋ, ಕಟ್ಕೊಂಡಿರ್ತಾನೋ.
ನಾನೇ ಕಟ್ತೀನಿ ಅಂದೆ.
ಆ.
ನಾನೇ ಕಟ್ತೀನಿ ತಗೋಬಾ ಅಂತ ಹೇಳ್ತೀನಿ ಕಣ. ದೀಪ ಬೇಕಲ್ಲ ಮಮ್ಮಿ?
ಅಪ್ಪ.
ಹಾಂ.
ಪಾಪ.
ಹೂ ಆಯ್ತಾ?
ಹಾಗೆ ಇವಾಗ ಅವಳು ರಾಖಿ ಕಟ್ಟೋದಕ್ಕೆ ಅಂತೇಳಿ ರಾಖಿನ ಮತ್ತು ಚಾಕ್ಲೇಟ್ನ ಹಾಗೆ ದೀಪಗಳನ್ನ, ಕುಂಕುಮ, ಹೂವು ಎಲ್ಲವನ್ನು ಕೂಡ ಒಂದು ತಟ್ಟೆಗೆ ಸಿದ್ಧ ಮಾಡಿ ಇಟ್ಕೊಂಡು ಮನೆ ಮೊದಲು ಮನೆ ದೇವ್ರಿಗೆ ಪೂಜೆನ ಮಾಡಿಬಿಟ್ಟು ಅದಾದಮೇಲೆ ರಾಖಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆನ ಮಾಡಿ ಅದಾದಮೇಲೆ ತಮ್ಮನ ಕೈಗೆ ಒಳ್ಳೆಯದಾಗಲಿ ಅಂತ ಹೇಳಿ ಆ ದೇವ್ರನ್ನ ಮೊದಲು ಬೇಡ್ಕೊಂಡು ಅದಾದಮೇಲೆ ತಮ್ಮನ ಕೈಗೆ ಕಟ್ಟುವಂಥದ್ದು. ಹಂಗಾಗಿ ಅವಳು ಪೂಜೆನೆಲ್ಲ ಮಾಡ್ಕೋತಿದ್ದಾಳೆ. ಇದನ್ನೆಲ್ಲ ತುಂಬ ಅಂದರೆ ತುಂಬ ನಿಯಮ ನಿಷ್ಠೆಯಿಂದ ಮಾಡ್ತಾಳೆ. ಅವಳಿಗೋಸ್ಕರ ಅಂತ ಅಂದರೆ ಅಷ್ಟೊಂದು ಪ್ರೇಯರ್ ಮಾಡ್ಕೋತಾಳೋ ಇಲ್ವೋ ಗೊತ್ತಿಲ್ಲ, ಆದರೆ ಅವ್ರ ತಮ್ಮಂದ್ರಿಗೆ ಅಂತ ಅಂದರೆ ಸ್ವಲ್ಪ ಎಕ್ಸ್ಟ್ರಾನೇ ಬೇಡ್ಕೋತಾಳೆ ಅವಳು. ತಮ್ಮಂದರು ಅಂತ ಅಂದರೆ ಅಷ್ಟೊಂದು ಇಷ್ಟ, ಅಷ್ಟೊಂದು ಪ್ರೀತಿ. ಅವಳಿಗೊಂಚೂರು ಏನಾದರೂ ನೋವಾದ್ರೂ ಏಟಾದ್ರೂ ಸಹಿಸ್ಕೊತಾಳೆ. ಬಟ್ ಅವ್ರ ತಮ್ಮಂದರು ಒಬ್ಬರಲ್ಲ ಇಬ್ಬರಲ್ಲ, 5 ಜನ. ಒಬ್ಬ PUC, ಇನ್ನೊಬ್ಬ ನೈನ್ತು, ಇನ್ನೊಬ್ಬ ಫಿಫ್ತು, ಇನ್ನೊಬ್ಬ ಥರ್ಡ್ ಸ್ಟ್ಯಾಂಡರ್ಡು, ಇನ್ನೊಬ್ಬ LKG. ಪ್ರತಿಯೊಬ್ಬರ ಮೇಲೂ ಕೂಡ LKG ಹುಡುಗನ ಹೆಂಗೆ ಕೇರ್ ಮಾಡ್ತಾಳೋ ಅದೇ ರೀತಿ ಫಸ್ಟ್ ಇಯರ್ PUC ಹುಡುಗನೂ ಕೂಡ ಕೇರ್ ಮಾಡ್ತಾಳೆ. ಆ ರೀತಿ 5 ಜನ ತಮ್ಮದಿರ ಮೇಲೆ ಜೀವನ ಇಟ್ಕೊಂಡವಳೆ ಅವಳು. ಒಂದೊಂದು ಸಾರಿ ಪ್ರೀತಿ ನಮಗೇನೆ ಹುಚ್ಚು ಪ್ರೀತಿ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟೊಂದು ಕೇರ್ ಮಾಡ್ತಾಳೆ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಲಿಂಗಾಷ್ಟಕಮಿದಂ ಪುಣ್ಯಂ ಅತೀಚ್ಯವ ಸನ್ನಿಧೋ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಶಿವಶಂಕರ ಶ್ರೀಕಂಠ ಶ್ರೀಕಂಠ ನೀಲಕಂಠ ಮಹಾದೇವ ಗಣೇಶ್ವರ ಪರಮೇಶ್ವರ ನಮಃ ಶಿವಾಯ. ಓಂ ನಮಃ.
ನಾಳೆಯಾ?
ಅಯ್ಯೋ.
ಇದಲ್ವಾ ಅದ್ಭುತವಾದ ಪ್ರೀತಿ ಅಂದರೆ? 5 ಜನದಲ್ಲಿ ಯಾರು ಕೊಟ್ಟಿರಲ್ಲ ನೋಡಿಂಥ ಪ್ರೀತಿನ. ಹಾಗೆ ಇವಾಗ ಮಾಮೂಲಿ ರಕ್ಷಾಬಂಧನ ಕಟ್ಟುವಂಥ ಸಂದರ್ಭ. ತಮ್ಮನಿಗೆ ಆರತಿ ಎಲ್ಲ ಮಾಡಿ ರಾಖಿ ಎಲ್ಲ ಕಟ್ಟಿ ಸಿಹಿ ತಿನ್ನಿಸುವಂಥದ್ದು. ಏನೇ ಆದರೂ ಕೂಡ ಅವಳು ಎಷ್ಟೇ ಖುಷಿ ಖುಷಿಯಾಗಿ ಮಾಡ್ತಾಯಿದ್ರು ಕೂಡ ಮನಸ್ಸಲ್ಲಂತೂ ಒಂದು ಬೇಜಾರಿದ್ದೇ ಇದೆ. ಏನಪ್ಪ ಅಂತ ಅಂದರೆ ಅವ್ರ ತಮ್ಮಂದರು 5 ಜನ ಅವಳ ಕೈಗೆ ಸಿಕ್ಕಿದ ಮೇಲೆ ಪ್ರತಿ ವರ್ಷ 5 ಜನಕ್ಕೂ ಕೂಡ ಒಟ್ಟಿಗೆ ರಾಖಿ ಕಟ್ಕೊಂಡು ಬಂದಿರೋದು ಅವಳು. ಒಂದು ವರ್ಷ ಅಕ್ಕನ ಮನೆಯಲ್ಲಿ, ಒಂದು ವರ್ಷ ನನ್ನ ಮನೆಯಲ್ಲಿ, ಇಲ್ಲ ಅಂತಂದರೆ ತಂಗಿ ಮನೆಯಲ್ಲಿ, ಈ ರೀತಿಯಲ್ಲಿ ಅವಳು ಪ್ರತಿ ವರ್ಷವೂ ಕೂಡ 5 ಜನನ ಒಟ್ಟಿಗೆ ದೇವ್ರ ಮನೆ ಬಾಗಿಲಲ್ಲಿ ಕೂರಿಸಿ ಒಟ್ಟಿಗೆ 5 ಜನಕ್ಕೆ ಆರತಿ ಮಾಡಿ ಕುಂಕುಮ ಇಕ್ಕಿ ರಾಖಿನ ಕಟ್ಕೊಂಡು ಬಂದಿದ್ದು. ಆದರೆ ಈ ವರ್ಷ ಒಬ್ಬೊಬ್ಬರು ಮನೆಯಲ್ಲಿ ಒಬ್ಬೊಬ್ರಿಗೆ ಯಾಕೆ ಕಟ್ತಾ ಇದ್ದಾಳೆ ಅಂತ ಅಂದರೆ, ದೊಡ್ಡ ಮಗ ಗೊತ್ತೇ ಇದೆ, ಫಸ್ಟ್ ಇಯರ್ PUC, ಅವನಿಗೆ ಸೋಮವಾರದಿಂದ ಕಾಲೇಜ್ ಸ್ಟಾರ್ಟ್ ಇತ್ತು. ಹಂಗಾಗಿ ಅವನು ಬೆಳಿಗ್ಗೆ 5:30ಗೆ ಹೋಗಬೇಕಾಗಿತ್ತು. ಅವನಿಗೆ ಬೆಳಿಗ್ಗೆನೇ ಎದ್ದು 5:30ಲ್ಲೇ ಪೂಜೆ ಎಲ್ಲ ಮಾಡಿ ರಾಖಿನ ಕಟ್ಟಿ ಕಳಿಸಿದ್ಲು. ಇನ್ನು ನನ್ನ ದೊಡ್ಡ ಮಗ ಗೊತ್ತೇ ಇದೆ, ಹಾಸ್ಟೆಲಿಗೆ ಹೋಗಿದ್ದಾನೆ. ಅವನಿಗೆ ರಾಖಿ ಕಟ್ಟೋಕ್ಕಾಗಲ್ಲ, ಈ ವರ್ಷ ಮಿಸ್ ಆಯ್ತಲ್ಲ ಅಂತ ಅವನು ಹೋಗ್ಬೇಕಾದ್ರೆ ತುಂಬ ಅಂದರೆ ತುಂಬಾ ಅತ್ಲು, ಒಸಿ ಅತ್ತು ಕಳಿಸ್ಲಿಲ್ಲ. ಅವನೇನೆ ಸಮಾಧಾನ ಮಾಡಿಬಿಟ್ಟು ಹೋದ. ಬಟ್ ಹಂಗಂತ ಹೇಳಿ ಅವಳೇನು ಸುಮ್ಮನಾಗಲಿಲ್ಲ. ರಾಖಿ ತಂದು ಆ ತಮ್ಮನಿಗೇನೋ ಸ್ಪೆಷಲಾಗಿ ಲೆಟರೆಲ್ಲ ಬರೆದು ಅವನ ಕೈಲಿ ಕೊಟ್ಟು ಕಳಿಸಿದ್ದಾರೆ. ಯಾರ ಕೈಲೂ ಕೂಡ ಬಿಚ್ಚಿಸ್ಬಾರ್ದು, ರಾಖಿ ಹಬ್ಬದ ದಿನ ಇದನ್ನು ಓಪನ್ ಮಾಡಿ ನೋಡಬೇಕು, ಮತ್ತೆ ವಾಪಸ್ ಅದನ್ನು ಹಂಗೆ ಇಟ್ಕೊಂಡಿರಬೇಕು, ಬರಬೇಕಾದ್ರೆ ಅದನ್ನು ವಾಪಸ್ ತರಬೇಕು ಅಂತ ಹೇಳಿ ಕಳಿಸೋಳೆ. ಬಂದಮೇಲೆ ಅವ್ನು ಮತ್ತೆ ಯಾವಾಗ ವೆಕೇಷನ್ಗೆ ಬರ್ತಾನೆ ಆವಾಗ ಕಟ್ತೀನಿ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಅವಳು ಎಷ್ಟೇ ಖುಷಿ ಖುಷಿಯಾಗಿ ರಾಖಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ರು, 5 ಜನದ ಜೊತೆ ಒಟ್ಟಿಗೆ ಮಾಡ್ತಾಯಿಲ್ಲ ಅನ್ನೋ ಬೇಜಾರು ಅವಳಿಗೆ ಖಂಡಿತವಾಗ್ಲೂ ಇದೆ. ಅದು ನಮಗಂತೂ ಗೊತ್ತು. ಅವಳೇನೇ ಮೇಲೆಗಡೆ ಇಲ್ಲ ಅಂತ ಅಂದರು ಅವಳಿಗೆ ತಮ್ಮನ ಮೇಲೆ, ತಮ್ಮಂದಿರ ಮೇಲಿರೋಂಥ ಪ್ರೀತಿ ಎಂಥದ್ದು ಅಂತ ನಮಗೆ ಗೊತ್ತು. ಹಂಗಾಗಿ ಹಂಗೂ ತಂಗಿ ಹೇಳಿದ್ಲಂತೆ, ಇವ್ರೂ ಕರ್ಕೊಂಡೋಗಿ 3 ಜನಕ್ಕೆ ಆದರೂ ಕಟ್ಟವ ಅಂತ. ಬಟ್ ಅವಳು ಇಷ್ಟ ಇಲ್ಲ, ಕಟ್ಟೋದಿದ್ರೆ ಒಟ್ಟಿಗೆ 5 ಜನಕ್ಕೆ ಕಟ್ಟಬೇಕು, ಬೇಡ ನಿಮ್ಮ ಮನೆಗೆ ಬಂದು ಅವರಿಗೆ ಕಟ್ಬತ್ತೀನಿ, ಆಮೇಲೆ ಖುಷಿಗೆ ಕಟ್ತೀನಿ ಅಂತ ಹೇಳಿ ಸಪ್ರೇಟ್ ಸಪ್ರೇಟಾಗೇ ಕಟ್ತಾ ಇದ್ದಾಳೆ. ಏನೂ ಮಾಡೋಕ್ಕಾಗಲ್ಲ, ನಮಗೂ ಕೂಡ ಬೇಜಾರು. ಸೊ ರಾಖಿ ಎಲ್ಲ ಕಟ್ಟಾದಮೇಲೆ ಅಕ್ಕನಿಗೆ ಗಿಫ್ಟ್ ಕೊಡಲೇಬೇಕಲ್ವ ತಮ್ಮ. ಅದು ಅಲ್ಲದೆ ಸ್ಪೆಷಲಾಗಿ ನನ್ನ ಹತ್ರ ದುಡ್ಡು ಇಸ್ಕೊಂಡೋಗಿ ನನಗೇನೆ ತೋರಿಸ್ದೇ ಇರೋ ರೀತಿನಲ್ಲಿ ಗಿಫ್ಟ್ ಪ್ಯಾಕ್ ಬೇರೆ ಮಾಡೋನೆ. ಅದನ್ನು ಅಕ್ಕನಿಗೆ ಕೊಟ್ಟಾಗ ಅಕ್ಕನ ಮುಖದಲ್ಲಿ ಖುಷಿ ಕಾಣುತ್ತೆ ನೋಡು, ಅದನ್ನು ನೋಡಬೇಕು ಅನ್ನೋದೇ ಅವನಿಗೊಂಥರ ಖುಷಿ. ಈ ರೀತಿ ಅಕ್ಕನಿಗೆ ಸರ್ಪ್ರೈಸ್ ಕೊಡೋದೆಲ್ಲ ಅವನಿಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಕಾಸು ಯಾರ ಹತ್ರ ಇಸ್ಕೊಂಡಿರ್ತಾರೆ ಅನ್ನೋದಕ್ಕಿಂತ ಅವ್ರು ಕೊಡುವಂಥ ಗಿಫ್ಟು ಯಾರಿಗೆ ಕೊಡ್ತಾ ಇದ್ದಾರೆ, ಅದನ್ನು ಅವರು ಹೆಂಗೆ ಕೊಡಬೇಕು ಅನ್ನೋ ಒಂದು ಮನಸ್ಥಿತಿ ಅವ್ರುಗಳಿಗೇ ಇರಬೇಕಲ್ವ. ಇನ್ನು ಕಾಲಿಗೆ ಬೀಳೋಕೆ ಹೋದ, ಅವಳಿಗದೆಲ್ಲ ಇಷ್ಟ ಆಗಲ್ಲ, ಬೇಡ ಏಟ್ ಕೊಡ್ತೀನಿ ನೋಡು ಅಂತ ಅಂದ್ಲು. ಅದಾದಮೇಲೆ ಅಕ್ಕಂಗೆ ತಮ್ಮ, ತಮ್ಮನಿಗೆ ಅಕ್ಕ ಚಾಕ್ಲೇಟ್ ತಿನ್ನಿಸೋದು, ಹಗ್ ಮಾಡೋದು, ಕಿಸ್ ಮಾಡೋದು, ಇದೆಲ್ಲ ರೀತಿಯಲ್ಲೂ ಪ್ರೀತಿನ ವ್ಯಕ್ತಪಡಿಸ್ಕೊಂಡು ಖುಷಿ ಖುಷಿಯಾಗಿ ಆ ರಾಖಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರು. ಅವಳ ಮನಸ್ಸಲ್ಲಿ 5 ಜನ ತಮ್ಮಂದ್ರ ಜೊತೆ ಸೆಲೆಬ್ರೇಟ್ ಮಾಡ್ತಾಯಿಲ್ಲ ಅನ್ನೋ ಒಂದು ಬೇಜಾರು ಎಷ್ಟೇ ಇದ್ದರೂ ಕೂಡ ಈ ತಮ್ಮಂದ್ರಿಗೆ ನೋವಾಗಬಾರ್ದು ಅನ್ನೋ ರೀತಿನಲ್ಲಿ ಆದಷ್ಟು ಖುಷಿ ಖುಷಿಯಾಗೇ ರಾಖಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ಳು. ಇನ್ನೆಲ್ಲ ಅದೆಲ್ಲ ಆದಮೇಲೆ ತಮ್ಮ ಏನು ಗಿಫ್ಟ್ ಕೊಟ್ಟಿದ್ದಾನೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತಲ್ವ. ಸೊ ಏನು ತಂದಿದೀಯಾ, ಏನು ಕೊಟ್ಟಿದೀಯಾ ಅಂದಿದ್ದಕ್ಕೆ ನೀನೇ ನೋಡು ಅಂತ ಹೇಳ್ದ. ಹಾಗಾಗಿ ಗಿಫ್ಟೆಲ್ಲ ಓಪನ್ ಮಾಡಿ ಏನು ತಂದಿರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ಮೇಲೆ ನೋಡ್ತಾ ಇದ್ದಾಳೆ. ಏನು ಕೊಟ್ಟಿದ್ದಾನೆ ಅಂತ ನೋಡೋಣ. ನನಗೂ ಕೂಡ ತೋರಿಸಿಲ್ಲ, ನನಗೂ ಕೂಡ ಗೊತ್ತಿಲ್ಲ. ಅವಸ್ಕೊಂಡು ತಂದು ಗಿಫ್ಟ್ ಪ್ಯಾಕ್ ಮಾಡಿ ಇಟ್ಕೊಂಡಿರೋದು. ಹಂಗಾಗಿ ಇವಾಗ ಅವಳು ಓಪನ್ ಮಾಡೋದ್ಮೇಲೇ ನಾನು ಕೂಡ ನೋಡಿದ್ದು. ಬಟ್ ಗಿಫ್ಟ್ ನೋಡಿ ತುಂಬ ಖುಷಿ ಆಯಿತು. ಪರವಾಗಿಲ್ಲ, ಅವರ ಒಂದು ಮೈಂಡ್ ಥಿಂಕಿಗೆ ಅಕ್ಕನಿಗೆ ಬೇಜಾರಾದಾಗ ಏನು ಅವಳಿಗೆ ಯೂಸ್ಫುಲ್ ಆಗ್ಬೋದು ಅನ್ನೋದನ್ನು ಒಂದು ಮೈಂಡಲ್ಲಿ ಇಟ್ಕೊಂಡು ಯೋಚನೆನ ಮಾಡಿ ಈ ವಯಸ್ಸಿಗೆ ಅಷ್ಟು ಯೋಚನಾ ಶಕ್ತಿ ಅವನಿಗೆ ಬಂದು ಅವನು ತೊಗೊಬಂದವನಲ್ಲ, ಅದೇನೇ ಒಂದು ಖುಷಿಯಾಗುತ್ತೆ ಅಲ್ವಾ. ಬನ್ನಿ ನೋಡೋಣ ಏನು ಗಿಫ್ಟ್ ಇದೆ ಅಂತ ಹೇಳಿ ಫೈನಲಿ.
ಓ, ಇದು.
ಬಾಕ್ಸ್ ಇದು ಅಷ್ಟೇ.
ವಾ, ಒಳ್ಳೆ.
ಒಳಗೆ ಅದೇ.
ನೈಸ್. ಆಟ ಆಡಕ್ಕಾಯ್ತು.
ಹಾ?
ಆಟ ಆಡಕ್ಕಾಯ್ತದೆ. ಚಾರ್ಜ್ ಇರ್ತದೆ ಈಗ. ಅದು ಚಾರ್ಜ್ ಹಾಕೋದು.
ಹ್ಯಾಪಿ ರಕ್ಷಾಬಂಧನ ಅಕ್ಕ.
Thank you.
ಚೆನ್ನಾಗಿ ಬಂದೈತೆ. ಎಲ್ಲ ಮಾಡ್ಸು.
ಕಿಶನ್ ಗುಬ್ಬಿ ಹತ್ರ ಐತೆ ಈ ಥರದ್ದು ಎರಡು. ಅದೇ ಒಂದ್ ಸ್ವಲ್ಪ.
ಚೈನಾ. ಅಲ್ಲ ಓ.
ಹ್ಞೂ, ಇರು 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 ಇರು. ಹ್ಞೂ.
ಹ್ಯಾಪಿ ರಕ್ಷನ್ ಬಂದ. ಏನ್ ಹೇಳಿ? ಹ್ಯಾಪಿ ರಕ್ಷಾ ಬಂಧನ್.
ಅಯ್ಯೋ ರಾಮ. ಖುಷಿ ಹೇಳ್ತೀಯ ಇಲ್ವಾ?
ಎಷ್ಟೊತ್ತರ ನಾ ಮಾತು ಕೇಳಿಸ್ಕೊತಾ ಇರ್ತದೆ ಅಲ್ಲಿಗೆ. ಅಲ್ಲ ನೋಡು, ಈ ಬೊಂಬೆ ಥರ ಇರೋದು ಒಳಗೆ ಏನು ಸಿಸ್ಟಮ್ ಇರ್ಬೋದು?
ಹುಷಾರಾಗಿರ್ಬೇಕಾದ್ರು.
ಹ್ಞೂ, ಆನ್ ಆಗಿದ್ದಾಗೇನೋ ಆನ್ ಮೇಡ್ ಇನ್ ಚೈನಾ ಮೊದಲೇ ಆ ಮಾತುಗಳು ಕೇಳಿಸ್ಕೊಂಡು ಏನೋ ಆಗ್ಬಿಡ್ತದೋ ಏನೋ. ಅಲ್ಲ, ನಾವು ಆಡೋ ಮಾತನ್ನ ಒಳಗದ್ ಎಂಥ ಸಿಸ್ಟಮ್ ಇರ್ತದೆ, ನಾವು ಈಗ ಅಂದಿದ್ ಮಾತನ್ನ ಟಕ್ ಅಂತ ಕವರ್ ಮಾಡ್ಕೊ ಹೇಳ್ತದಲ್ಲ.
ಹ್ಞೂ.
ಆನ್ ಮಾಡಿದ್ಯಾ? ಹ್ಯಾಪಿ ರಕ್ಷನ್ ಬಂಧನಕ್ಕ.
Thank you.
ಎಲ್ಲ ಟ್ರಿಪ್ ಹೋಯ್ತೀವ ಹೇಳ್ಬೇಕಾ?
ಇರು ಇರು. ಸುಮಾರು ಕೊಟ್ಟವ್ರೆ ಅಲ್ವಾ?
ನಲಿತಾ ಇರೋದ್ ನೋಡಿ. ಇದು ಮುಖ.
ಏನು ಬರ್ತಾನೆ ಇರ್ತವೇನೋ, ಬರ್ತಾನೆ ಇರ್ತವೇನೋ.
ಎಲ್ಲ.
ಬರ್ತಾನೆ ಇರ್ತಾವೇನೋ.
ಹ್ಞೂ. ಇದು ನೋಡಿ ನಮ್ಮ ಮನೆಯ ಒಂದು ರಕ್ಷಾಬಂಧನ ಆಚರಣೆ. ಬೆಳಗ್ಗೆಯಿಂದ ಮನೆ ಆಲ್ಟ್ರೇಷನ್ ಕೆಲಸ ಆಚೆ ಈಚೆ ನೋಡಿ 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 ಬೇಜಾರಾಗಿತ್ತು ನನಗೆ. ಸಂಜೆ ನನ್ನ ಮಕ್ಕಳು ಒಂದು ಖುಷಿ ಸಂಭ್ರಮನ ನೋಡಿ ನನಗೂ ಒಂದು ದೊಡ್ಡ ಖುಷಿನೇ ಆದಂಗೆ ಆಯಿತು. ಸೊ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಮ್ಮ ಮನೆ ಆಲ್ಟ್ರೇಷನ್ ಕೆಲಸದ ಜೊತೆಗೆ ನನ್ನ ಮಕ್ಕಳ ರಕ್ಷಾಬಂಧನ ಸಂಭ್ರಮಾಚರಣೆ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ಕೂಡ ತಿಳಿಸಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳೋದನ್ನು ಮರಿಬೇಡಿ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವೀಡಿಯೋದೊಂದಿಗೆ ಸಿಗ್ತೀನಿ ಅನ್ನೋ ಒಂದು ಭರವಸೆಯೊಂದಿಗೆ ಈ ಒಂದು ವಿಡಿಯೋಗೆ ಈಗ ನಾನು ಹೇಳ್ತಾ ಇದ್ದೀನಿ, tata, bye bye and love you ಜಾಸ್ತಿ.